ಹಾಯ್ ನಮಸ್ತೆ, ನಂದಗೋಕುಲ ಸೀರಿಯಲ್ನ ಐದನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಈ ನಂದಕುಮಾರ್ ಫ್ಯಾಮಿಲಿ ಅವರು ದೇವಸ್ಥಾನಕ್ಕೆ ಹೊರಟಿರ್ತಾರೆ ಮಗುವಿನ ನಾಮಕರಣಕ್ಕೋಸ್ಕರ. ನಂದಕುಮಾರ್ ಅವರು ಲೇಟ್ ಆಗೋಯ್ತಲ್ಲಪ್ಪ, ಏನಪ್ಪ ಮಾಡೋದು ಅಂತ ಮನೆಯವರೆಲ್ಲ ಗಡಿಬಿಡಿಯಿಂದ ಹೊರಡ್ತಾ ಇರ್ತಾರೆ. ಅದೇ ಟೈಮ್ಗೆ ಕೇಶವ ಬನ್ಗೆ ಫೋನ್ ಮಾಡಿ ಕೇಳೋ, ಎಲ್ಲ ಡೆಕೋರೇಷನ್ ಎಲ್ಲ ಆಯ್ತಾ, ಹೂವ ಸಾಕಾಯ್ತಾ ಅಂತ ಅಂದ್ಬಿಟ್ಟು, ಆಗ್ಲಿಲ್ಲ ಅಂದ್ರೆ ಹೋಗ್ತಾ ದಾರಿನಲ್ಲಿ ಒಂದ್ ಹತ್ ಮಾರು ತಗೊಂಡ್ ಹೋಗೋಣ, ಬೇಗ ಬಂದ್ರಪ್ಪ ಲೇಟ್ ಆಗೋಯ್ತು ಅಂತ ಅಂದ್ಬಿಟ್ಟು ನಂದಕುಮಾರ್ ಅವರು ಎಲ್ಲರನ್ನೂ ಕರೀತಾರೆ. ಎಲ್ಲರೂ ಕಾರ್ಗೆ ಹತ್ತುತ್ತಾ ಇರ್ತಾರೆ. ಅಷ್ಟ್ರೊಳಗಡೆ ವೆಂಕ, ಯತಿ, ಮಂಜ ಅವರು ಹೋಗ್ತಾ ಇರ್ತಾರೆ. ಕುಮಾರ್ ಅವರು ಅವ್ರನ್ನ ಕರೀತಾರೆ, ವೆಂಕ, ಯತಿ, ಮಂಜ ಇಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಮಂಜ, ಓ ಏನಪ್ಪ ಮಾಡೋದು ಇವಾಗ, ನಂದ ಅಣ್ಣ ಕರಿತಾ ಇದ್ದಾನೆ ಗೊಣ್ಕೊಂತ ಇರ್ತಾನೆ. ಅವಾಗ ನಂದಕುಮಾರ್ ಅವರು, ಅಯ್ಯೋ ಏನ್ರಯ್ಯ ಯೋಚನೆ ಮಾಡ್ತಾ ಇದ್ದೀರಿ, ಬಂದ್ರಯ್ಯ ಇಲ್ಲಿ ಅಂತ ಕರೀತಾರೆ. ಅವಾಗ ಮೂರು ಜನ ನಂದಕುಮಾರ್ ಅವ್ರ ಹತ್ರ ಮುಂದೆ ಬಂದು ನಿಂತ್ಕೊಂತಾರೆ. ಈ ಮಂಜ, ಯಾಕ್ರಯ್ಯ ಇನ್ನೂ ರೆಡಿನೇ ಆಗಿಲ್ಲ, ಇವತ್ತೇ ಅಲ್ವಾ ನನ್ ಮೊಮ್ಮಗು ನಾಮಕರಣ? ಸರಿ, ಸುಂದ್ರ ನಿಮ್ಮನ್ನೆಲ್ಲ ಕರ್ದಿದ್ದಾನೋ ಇಲ್ವೋ? ಮಂಜು, ಹೌದಣ್ಣ, ಸುಂದ್ರಣ್ಣ ನಿನ್ನೆನೆ ಬಂದು ಇವತ್ತು ಕಾರ್ಯಕ್ರಮಕ್ಕೆ ಬರ್ಲೇಬೇಕು ಅಂತ ಹೇಳೋಗಿದ್ದಾನೆ. ನಂದಕುಮಾರ್ ಅವರು, ಮತ್ತೇನ್ರಪ್ಪ ಇನ್ನೂ ರೆಡಿನೇ ಆಗಿಲ್ವಲ್ಲ, ನೋಡಪ್ಪ ಅದಕ್ಕೇನೋ ಕರ್ಕೊಂಡ್ ಬಾ ಮರಿಬೇಡ, ಮತ್ತೆ ಯತಿ ಸುಮನ್ನು ಮಗುನು ಕರ್ಕೊಂಡ್ ಬಾ ಮರಿಬೇಡ, ಹೋಗಿ ಬೇಗ ರೆಡಿ ಆಗ್ಬಿಟ್ಟು ಬರೋಗಿ. ಯತಿ ಅವರು, ನಿಮ್ಮನೆ ಫಂಕ್ಷನ್ ಬರ್ದನೆ ಇರೋಕ್ಕಾಗುತ್ತಾ, ಬರ್ತೀವಿ ಬಿಡೋಣ ಅಂತ ಹೇಳ್ತಾರೆ. ಅದಕ್ಕೆ ನಂದಕುಮಾರ್ ಅವರು, ಅಲ್ವಾ ಮತ್ತೆ ಮಂಜು ಮತ್ತೆ ವೆಂಕ ಇಬ್ರು ಮುಖ ಮುಖ ನೋಡ್ತಾ ಇರ್ತಾರೆ. ಅದಕ್ಕೆ ನಂದಕುಮಾರ್ ಅವರು, ಮಂಜು ವೆಂಕ ಯಾಕ್ರಯ್ಯ ಇಬ್ರು ಮುಖ ಮುಖ ನೋಡ್ತಾ ಇದ್ದೀರಾ, ನೀವು ಬರಲ್ವಾ ಅಂತ ಕರೀತಾರೆ. ಅದಕ್ಕೆ ಇಲ್ಲ ಇಲ್ಲ ಬರ್ತೀವಣ್ಣ ಅಂತ ಅವರು ಹೇಳ್ತಾರೆ. ಬೇಗ ಬಂದ್ಬಿಡಿ ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವರು ಅಲ್ಲಿಂದ ಹೊರಡ್ತಾರೆ. ಕುಮಾರ್ ಅವರು ಅಲ್ಲಿಂದ ಹೋದ್ಮೇಲೆ ಮಾತಾಡ್ಕೊಂತಾರೆ ಮೂರು ಜನ, ಹೇಗ್ ಹೋಗೋದು, ಈ ಕಡೆ ನಂದಕುಮಾರ್ ಅವರು ಪ್ರಾಮಾಣಿಕ ಮನುಷ್ಯ, ಅವ್ರ ಫಂಕ್ಷನ್ಗೂ ಹೋಗ್ಲೇಬೇಕು, ಈ ಕಡೆ ಕಾಂತ್ ಅವರು ದೊಡ್ಡ ವ್ಯಕ್ತಿ, ಶ್ರೀಮಂತ, ನಮ್ಮ ಕಷ್ಟಕ್ಕೆ ಆಗೋದು ಅವರೇನೆ, ಅವ್ರ ಕಾಲ್ನ ಹಿಡಿಬೇಕಾಗುತ್ತೆ ನಮ್ಮ ಕಷ್ಟ ಬಂದಾಗ, ಹೇಗ್ ಮಾಡೋದು, ಎರಡು ಫಂಕ್ಷನ್ಗೆ ಹೇಗ್ ಹೋಗೋದು ಅಂತ ಮಂಜಣ್ಣ ಹೇಳ್ತಾನೆ. ಅದಕ್ಕೆ ಯತಿ, ನನ್ನ ಹತ್ರ ಅದಕ್ಕೊಂದು ಉಪಾಯ ಇದೆ ಅಂತ ಹೇಳ್ತಾನೆ. ಮಂಜಣ್ಣ ಅದಕ್ಕೆ ಏನು ಅಂತ ಕೇಳಿದ್ದಕ್ಕೆ, ಓ ಇಬ್ರು ಮನೆ ಫಂಕ್ಷನ್ಗೂ ಹೋಗೋಣ ಅಂತ ಯತಿ ಹೇಳ್ತಾನೆ. ಅದಕ್ಕೆ ಇಬ್ರು ಮನೆ ಫಂಕ್ಷನ್ಗೆ ಹೋಗಕ್ಕೆ ನಾವೇನು ಫಿಲ್ಮಲ್ಲಿ ಆಕ್ಟ್ ಮಾಡೋ ಡಬಲ್ ಆಕ್ಟಿಂಗಾ? ಯತಿ, ಹಾಗಲ್ಲಣ್ಣ, ಫಸ್ಟು ಸೂರ್ಯಕಾಂತ್ ಅಣ್ಣನ್ ಬರ್ತ್ಡೇ ಪಾರ್ಟಿಗೆ ಹೋಗೋಣ, ಅಲ್ಲಿ ಸ್ವಲ್ಪ ಬಿಸ್ಕೆಟು ಏನಾರು ತಿನ್ಕೊಂಡು ಹಂಗೆ ಸ್ವಲ್ಪ ಜಾರ್ಕೊಂಡ್ಬಿಡೋಣ, ಅದಾದ್ಮೇಲೆ ಅಣ್ಣನ್ ಮನೆ ನಾಮಕರಣಕ್ಕೆ ಹೋಗೋಣ ಅಂತ ಹೇಳ್ತಾನೆ. ಮಂಜಣ್ಣ, ಲೋ ಯತಿ, ನೀನು ಬರೀ ಮನೆಯಾಳ ಐಡಿಯಾ ಕೊಡೋದು ಅಂತ ಅನ್ಕೊಂಡಿದ್ದೆ, ಪರವಾಗಿಲ್ವೇ, ಊರ್ ಉದ್ಧಾರ ಆಗುವಂತ ಐಡಿಯಾನು ಕೊಡ್ತೀಯ, ಪರವಾಗಿಲ್ಲ, ಸರಿ ನಡೀರಿ ನಡೀರಿ, ಬೇಗ ರೆಡಿ ಆಗ್ಬಿಟ್ಟು ಸೂರ್ಯಣ್ಣನ ಬರ್ತ್ಡೇ ಫಂಕ್ಷನ್ಗೆ ಬರೋಣ, ಬೇಗ ನಡೀರಿ ನಡೀರಿ ಅಂತ ಮೂರು ಜನ ಅಲ್ಲಿಂದ ಹೋಗ್ತಾರೆ. ನಂದಕುಮಾರ್ ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಬರ್ತಾರೆ. ಏನೋ ಇದು ಡೆಕೋರೇಷನ್ ಎಲ್ಲ ಅರ್ಧಂಬರ್ಧ ಆಗಿದೆಯಲ್ಲ, ಎಲ್ಲಿ ಅದು ವಲ್ಲಭ ವಲ್ಲಭ ಅಂತ ಹೇಳ್ತಾರೆ. ಇಲ್ಲಿ ವಲ್ಲಭ ಮತ್ತೆ ಮಾಮ ಇಬ್ರು ಮಾತಾಡ್ಕೊಂತ ಇರ್ತಾರೆ. ವಲ್ಲಭ ಅಂತೂ ಡೆಕೋರೇಷನ್ ಸಖತ್ತಾಗಾಯ್ತು ಮಾಮ ಅಂತ ಹೇಳ್ತಾನೆ. ಮಾಮ, ಅತ್ತರಿ ಮತ್ತೆ ಡೆಕೋರೇಷನ್ ಅಂತೀಯಲ್ಲ, ಎಷ್ಟೇ ಅಂದ್ರೂ ನೀನು ಬಾವನ್ ಮಗ, ಕೊಟ್ಟಿರೋದು ಇಷ್ಟೇ, ಅದರಲ್ಲಿ ಇಷ್ಟೊಂದು ದೊಡ್ಡದಾಗಿ ಹೇಳ್ಕೊತಾ ಇದೆಯಲ್ಲ, ನೀನು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಕೊನೆಗೆ ಭಾವ ಅಂತೂ ನಿನಗೆ ಗಂಟೆ ಬಾರಿಸಿ ಆರತಿ ಮಾಡೋದಂತೂ ತಪ್ಪಲ್ಲ. ವಲ್ಲಭ ಬಿಡು ಮಾಮ, ಅದೆಲ್ಲ ನನಗೆ ತಟ್ಟಲ್ಲ ಅಂತ ವಲ್ಲಭ ಅಲ್ಲಿಂದ ಹೊರಡ್ತಾನೆ. ಅದಕ್ಕೆ ಮಾಮ ಜೈ ವಲ್ಲಭ ಅಂತ ಹೇಳ್ತಾನೆ. ವಲ್ಲಭ ನಂದಕುಮಾರ್ ಅವ್ರ ಮುಂದೆ ಬಂದು ನಿಂತ್ಕೊಂತಾನೆ. ನಂದಕುಮಾರ್ ಅವರು, ಏನೋ ವಲ್ಲಭ ಇದು, ಐದು ಗಂಟೆಗೆ ಬಂದು ಎಲ್ಲ ಕೆಲಸ ಮುಗಿಸು ಅಂತ ಹೇಳಿದ್ದೆ ತಾನೆ, ಇನ್ನೂ ಏನ್ ಮಾಡ್ತಾ ಇದ್ದೀರಾ, ಇನ್ನೂ ಏನು ಆಗೇ ಇಲ್ವಲ್ಲ, ಮಾವನು ಅಳಿಯನು ಏನ್ ಹರಟೆ ಹೊಡಿತಾ ಕೂತಿದ್ದೀರಾ ಅಥವಾ ಕೆಲಸ ಮಾಡ್ತಾ ಇದ್ದೀರಾ? ವಲ್ಲಭ, ಅಪ್ಪ ನಾನು ನಾಲ್ಕೂವರೆಗೆ ಬಂದು ಕೆಲಸ ಶುರು ಮಾಡ್ದೆ. ನಂದಕುಮಾರ್ ಅವರು, ಮತ್ತೆ ಯಾಕೆ ಇನ್ನೂ ಕೆಲಸ ಆಗಿಲ್ಲ? ವಲ್ಲಭ ಗುಣಗುಣ ಅಂತ ಮಾಮನ ಹತ್ರ ಏನು ಟಕ್ ಅಂತ ಬಂದು ಟಕ್ ಅಂತ ಕೆಲಸ ಮಾಡೋಕೆ ಏನ್ ಅನ್ಕೊಂಡಿದ್ದಾರೆ ಇವರು ಅಂತ ಅಂತಾನೆ. ಮಾಮ ಈ ಕೆಲಸನ ಮುಗ್ಸೋಕೆ ಏನ್ ಇವರು ಗಿರಿಜಾ ಸ್ಟೋರ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಕುಮಾರ್ ಅವರು ಏನಂದೆ ಅಂತ ಕೇಳ್ತಾರೆ. ಅದಕ್ಕೆ ವಲ್ಲಭ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಎಲ್ಲ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ನಂದಕುಮಾರ್ ಅವರು, ಏನೋ ಇದು ಇನ್ನೂ ಹತ್ತು ಹದಿನೈದು ನಿಮಿಷ ಬೇಕಾ, ನಾನಾಗಿದ್ರೆ ಇಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸಿರ್ತಾ ಇದ್ದೆ, ನಿನಗೆ ಹೇಳಿದ್ನಲ್ಲ ಏನು ಗೊತ್ತಿಲ್ಲದೆ ಇರೋನ್ಗೆ ಅಂತ ಹೇಳ್ತಾರೆ. ಅದಕ್ಕೆ ವಲ್ಲಭ, ಅಪ್ಪ ಇದು ನಮ್ಮನೆ ಫಂಕ್ಷನ್, ಎಲ್ಲರೂ ಬರ್ತಾರೆ, ಇವತ್ತಾದರೂ ನಗ್ನಗ್ತಾ ಇರಬಾರ್ದ ಅಂತ ಗೊಣಗ್ತಾನೆ. ಅದಕ್ಕೆ ನಂದಕುಮಾರ್ ಅವರು ಏನೋ ಅಂದೆ ತೆಗೆದು ಬಾರಿಸ್ಬಿಡ್ತೀನಿ ಅಂತ ಕೈ ಎತ್ತುತ್ತಾರೆ. ನಂದಕುಮಾರ್ ಅವರು ಮಾಡೋ ಕೆಲಸ ಮಾಡು ಅಂತ ಅಂದರೆ ನನಗೆ ಬುದ್ಧಿ ಹೇಳಕ್ಕೆ ಬರ್ತೀಯಾ ಅಂತ ಹೇಳ್ತಾನೆ. ಅವರಮ್ಮ ಗೊಣಗ್ತಾರೆ, ಸುಮ್ಮನೆ ಇರೋ ವಲ್ಲಭ ಅಂತ ಅಂದ್ಬಿಟ್ಟು. ಅದಕ್ಕೆ ವಲ್ಲಭ ಸುಮ್ಮನೆ ಆಗ್ತಾನೆ. ಅದಾದಮೇಲೆ ಅವ್ರ ಅಕ್ಕ ನಾನು ಅಪ್ಪ ಮಗು ಕರ್ಕೊಂಡು ಒಳಗೆ ಹೋಗ್ತೀನಿ ಅಂತ ಒಳಗೆ ಹೋಗ್ತಾರೆ. ಅದಾದಮೇಲೆ ನಂದಕುಮಾರ್ ಅವರು ಎಲ್ಲರೂ ಬನ್ನಿ ಇಲ್ಲಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ಸುಂದ್ರ ನೀನು ಬರೋ ಅತಿಥಿಗಳನ್ನೆಲ್ಲರನ್ನೂ ಸ್ವಾಗತ ಮಾಡಿ ಪೂಜಾ ಸ್ಥಳಕ್ಕೆ ಕರ್ಕೊಂಡು ಬರಬೇಕು. ಸುಂದ್ರ ಸರಿ ಬಾವ ಆಯ್ತು ಅಂತ ಹೇಳ್ತಾನೆ. ಅದಾದ್ಮೇಲೆ ಎಲ್ರಿಗೂ ಒಂದೊಂದು ಕೆಲಸನ ನಂದಕುಮಾರ್ ಅವರು ಇವ್ರು ಇವರು ಈ ಈ ಕೆಲಸನ ಮಾಡಬೇಕು ಅಂತ ಹೇಳ್ತಾರೆ. ಎಲ್ರಿಗೂ ಅರ್ಥ ಆಯ್ತಾ? ಇಲ್ಲ ಅಂದ್ರೆ ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ, ಸರಿಯಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂತ ನಂದಕುಮಾರ್ ಅವರು ಹೇಳ್ತಾರೆ. ಅದಕ್ಕೆ ವಲ್ಲಭ ಮತ್ತೆ ಅವ್ರ ಮಾಮ ಏನ್ ಇವರು ಕಳ್ಳರನ್ನ ಹಿಡಿಯೋದಕ್ಕೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೆ ಅಂತ ವಲ್ಲಭ ಹೇಳ್ತಾನೆ. ಅದಕ್ಕೆ ಅವ್ರ ಮಾಮ ಪೊಲೀಸ್ ಎಲ್ಲ ಇವರು ಕಮಾಂಡ್ರು ಅಂತ ಹೇಳ್ತಾನೆ. ಇಬ್ರು ನಗ್ತಿರ್ತಾರೆ. ನಂದಕುಮಾರ್ ಅವರು ಕೇಳಿಸ್ಕೊಂಡು ಹಾಕ್ತೀನಿ ನೋಡು ಕತ್ತೆ ಬಡವ, ನಾ ಸೀರಿಯಸ್ ಆಗಿ ಹೇಳಿದ್ರೆ ತಮಾಷೆ ಮಾಡ್ತಾನೆ ಅಂತ ನಂದಕುಮಾರ್ ಅವರು ಮತ್ತೆ ಕೈ ಎತ್ತುತ್ತಾರೆ. ಅಷ್ಟರೊಳಗಡೆ ತಾತ ಅಲ್ಲಿಗೆ ಬಂದು ನಂದ ನಿಮ್ ಬೀಗರು ಬಂದಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಎಲ್ರೂ ಬನ್ನಿ ಸ್ವಾಗತ ಮಾಡೋಣ ಅಂತ ಅಲ್ಲಿಂದ ಹೊರಡ್ತಾರೆ. ಅಥವಾ ನೀವು ಹೋಗಿರಿ, ನಾನು ಧನ್ಯನ ಮಗುನ ಕರ್ಕೊಂಡ್ ಬರ್ತೀನಿ ಅಂತ ಅಲ್ಲಿಂದ ಅವನು ಹೊರಡ್ತಾನೆ. ನಂದಕುಮಾರ್ ಅವರ ಬೀಗರು ಬಂದಿರ್ತಾರೆ. ಬೀಗ್ರೇ ನಮಸ್ತೆ, ಬಂದ್ರ ಬನ್ನಿ. ಅಳಿ ಅಂದ್ರೆ ನೀವು ನಿನ್ನೆನೆ ಮಗಳ ಜೊತೆ ಬರೋದ್ ಬಿಟ್ಬಿಟ್ಟು ಇವಾಗ ಬರ್ತಾ ಇದ್ದೀರಲ್ಲ ಅಂತ ನಂದಕುಮಾರ್ ಅವ್ರು ಹೇಳ್ತಾರೆ. ಅದಕ್ಕೆ ಸಾರಿ ಮಾವ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಬರಕ್ಕಾಗ್ಲಿಲ್ಲ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಅವ್ರ ಬೀಗರು, ಬೀಗ್ರೇ ಜನಗಳೇ ಕಾಣಿಸ್ತಾ ಇಲ್ಲ, ಊರ್ನವ್ರನ್ನೆಲ್ಲರನ್ನು ಕರ್ದಿದ್ದೀರೋ ಇಲ್ವೋ ಅಂತ ಕೇಳ್ತಾರೆ. ಅದಕ್ಕೆ ನಂದಕುಮಾರ್ ಅವರು ಅಯ್ಯೋ ಇಲ್ಲ ಕರ್ದಿದ್ದೀನಿ, ಎಲ್ಲರನ್ನೂ ಕರ್ದಿದ್ದೀನಿ, ಫುಲ್ ಊರ್ಗೂರೇ ಬರುತ್ತೆ, ಇವಾಗ ಇನ್ನೂ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಬರೋಕೆ ಹೇಳಿದ್ದೀನಿ, ನೋಡಿ ಬರೋ ಜನಗಳ ಗಲಾಟಿನಲ್ಲಿ ಮಂತ್ರಗಳೇ ಕೇಳಿಸೋದಿಲ್ಲ, ಅಷ್ಟು ಗಲಾಟೆ ಆಗುತ್ತೆ, ಅಷ್ಟು ಜನ ಬರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಎಲ್ರೂ ನಗ್ತಾರೆ, ಹೌದು ಅಂತ ಅಂದ್ಬಿಟ್ಟು ಬನ್ನಿ ಎಲ್ಲರೂ ಪೂಜೆಗೆ ಹೊರಡೋಣ ಅಂತ ಅಲ್ಲಿಂದ ಹೊರಡ್ಬೇಕಾದ್ರೆ ನಂದಕುಮಾರ್ ಅವ್ರ ಬೀಗರು, ಪರವಾಗಿಲ್ಲ ಬೀಗ್ರೆ, ಡೆಕೋರೇಷನ್ ಎಲ್ಲ ತುಂಬ ಜೋರಾಗಿ ಮಾಡಿಸಿದ್ದೀರಾ, ಪರವಾಗಿಲ್ಲ ಬೀಗ್ರೆ, ನನಗೆ ನಾನೇ ಫಂಕ್ಷನ್ ಮಾಡ್ತಾ ಇದ್ದೀನೇನೋ ಅನ್ನೋ ಅಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದಕ್ಕೆ ನಂದಕುಮಾರ್ ಅವರು, ಮತ್ತೆ ಸುಮ್ಮನೆನಾ ಈ ನಂದಕುಮಾರ್ ಅಂತ ಅಂದರೆ ಇಡೀ ಊರ್ಗೂರೇ ಬರ್ತಾ ಇದೆ, ಮುಂದೆ ನಾವು ತಲೆ ಎತ್ಕೊಂಡಿರ್ಬೇಕು ತಾನೇ, ಬನ್ನಿ ಅಂತ ಕರೀತಾರೆ. ಅವ್ರ ಬೀಗ್ರು ಹ್ಞೂ ಅಂತ ಅಂದ್ಕೊಂಡು ಎಲ್ಲರೂ ಪೂಜೆ ಕಡೆ ಬರ್ತಾರೆ. ಇಲ್ಲಿ ಸೂರ್ಯಕಾಂತ್ ಮನೆಯಲ್ಲಿ ಬರ್ತ್ಡೇ ಪಾರ್ಟಿ ತುಂಬಾನೇ ಜೋರಾಗಿ ನಡೀತಾ ಇರುತ್ತೆ. ಎಲ್ಲರೂ ಬಂದು ಬರ್ತ್ಡೇ ವಿಶ್ ಮಾಡಿ ಹೋಗ್ತಾ ಇರ್ತಾರೆ. ಅತ್ತೆ ಸೊಸೆ ಮಾತಾಡ್ಕೊತಾ ಇರ್ತಾರೆ, ಎಲ್ಲರೂ ಇಲ್ಲಿಗೆ ಬಂದಿದ್ದಾರೆ, ಏನು ಮಾಡೋದು, ಅಲ್ಲಿ ನಂದಣ್ಣ ಅವ್ರ ಮನೆಗೆ ಫಂಕ್ಷನ್ಗೆ ಹೋಗಲಿಲ್ಲ ಯಾರೂ ಅಂತ ಅಂದರೆ ಬೀಗ್ರ ಮುಂದೆ ಅವ್ರಿಗೆ ಅವಮಾನ ಆಗುತ್ತೆ, ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಾರೆ. ಯಾಕಂತ ಅವ್ರಮ್ಮ, ಏನೇ ಇದು, ನನ್ನ ಮಕ್ಳಿಗೆ ಕರುಣೆ ಅನ್ನೋದೇ ಇಲ್ವಲ್ಲೇ, ಸ್ವಂತ ತಂಗಿ ಮನೆಯಲ್ಲಿ ಫಂಕ್ಷನ್ ನಡೀತಾ ಇದ್ರೆ ಅದನ್ನು ಹಾಳು ಮಾಡೋದಕ್ಕೆ ಹೊರಟಿದ್ದಾರೆ, ಎಂಥ ಕಟುಕರಿಗೂ ಕರುಣೆ ಬರುತ್ತೆ ಅಂತ ಹೇಳ್ತಾರೆ, ಆದರೆ ನನ್ನ ಮಕ್ಳಿಗೆ ಮಾತ್ರ ಬರ್ತಾನೆ ಇಲ್ವಲ್ಲೇ, ಮಾಡೋದು ಇವಾಗ ಅಂತ ತುಂಬಾ ದುಃಖ ಪಡ್ತಾ ಇರ್ತಾರೆ. ಮಂಜು ಮತ್ತೆ ಯತಿ ಸೂರ್ಯಕಾಂತ್ ಅವ್ರಿಗೆ ವಿಶ್ ಮಾಡೋದಕ್ಕೆ ಅಂತ ಬಂದು, ಅಣ್ಣ ನೀವು ಹಿಂಗೇನೆ ಹುಲಿ ತರ ನೂರು ವರ್ಷ ಬದುಕ್ಬೇಕಣ್ಣ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯಕಾಂತ್ ತಮ್ಮ, ಏನು ಮಂಜು ಯತಿ ನೀವಿಲ್ಲಿ ಕೇಳ್ತಾನೆ. ಅದಕ್ಕೆ ಮಂಜು ಮತ್ತೆ ಯತಿ, ಏನಣ್ಣ ನೀವು ಕರೆದ್ಮೇಲೆ ನಾವು ಬರ್ದನೆ ಇರೋದಕ್ಕಾಗುತ್ತಾ, ಹಬ್ಬದ ಶುಭಾಶಯಗಳು ಅಣ್ಣ ಅಂತ ಇಬ್ರು ಸೂರ್ಯಕಾಂತ್ಗೆ ವಿಶ್ ಮಾಡ್ಬಿಟ್ಟು ಫಂಕ್ಷನ್ಗೆ ಜಾಯಿನ್ ಆಗ್ತಾರೆ. ಸೂರ್ಯಕಾಂತ್ ತಮ್ಮ ನಡೀರಿ ನಡೀರಿ ಫಂಕ್ಷನ್ಗೆ ಅಂತ ಅಂದ್ಬಿಟ್ಟು ಕಳಿಸ್ತಾರೆ ಅಲ್ಲಿಂದ. ಸೂರ್ಯಕಾಂತ್, ಚಂದ್ರು ಊರ್ನವರೆಲ್ಲ ಬರ್ತಾ ಇದ್ದಾರೆ, ಆದ್ರೆ ನನ್ಗೆ ಇಷ್ಟು ಜನ ಸಾಕಾಗ್ತಾ ಇಲ್ಲ, ಊರಿನ ಜನ ಎಲ್ರೂ ಇಲ್ಲಿಗೆ ಬರ್ಬೇಕು, ಅಲ್ಲಿಗೆ ಅರ್ಧ ಜನ ಹೋದ್ರುನು ಹಾಕಿರೋ ಸವಾಲ್ಗೆ ನಾವೇ ಸೋತಂಗಾಗುತ್ತೆ. ಚಂದ್ರು, ಅಣ್ಣ ನೀನೇನು ತಲೆ ಕೆಡ್ಸ್ಕೋಬೇಡ, ಆ ಸುಂದ್ರ ಮನೆ ಮನೆಗೂ ಹೋಗಿ ಕರ್ದಿರ್ಬೋದು, ಆದ್ರೆ ನಮ್ ಶ್ರೀಕಂಠ ಮೈಕ್ ಇಟ್ಕೊಂಡು ಗಲ್ಲಿ ಗಲ್ಲಿನಲ್ಲೂ ಬರ್ತಡೇ ಬಗ್ಗೆ ಅನೌನ್ಸ್ ಮಾಡ್ಕೊಂಡು ಬಂದಿದ್ದಾನೆ. ಗಲ್ಲಿ ಗಲ್ಲಿನಲ್ಲೂ ನಿನ್ನ ಬರ್ತಡೇ ಫೋಟೋಸ್ ಅನ್ನ ಎಲ್ಲಾ ಕಡೆ ಹಾಕೊಂಡ್ ಬಂದಿದ್ದಾನೆ. ಎಲ್ಲಿರೋ ಗೌರವಕ್ಕೋ ಭಯಕ್ಕೋ ಎಲ್ರು ಇಲ್ಲಿಗೆ ಬಂದೇ ಬರ್ತಾರೆ, ಗ್ಯಾರಂಟಿ ನಾನ್ ಕೊಡ್ತೀನಣ್ಣ. ಚಂದ್ರು ಹೇಳ್ತಿದ್ದಂಗೆನೆ ಸೂರ್ಯಕಾಂತ್ಗೆ ತುಂಬಾನೇ ಹತ್ತು ಬರುತ್ತೆ, ಮೀಸೆ ಮೇಲೆ ಕೈ ಇಟ್ಟು ತಿರುಕೊಂತಾನೆ. ಇಲ್ಲಿ ನಾಮಕರಣದ ಶಾಸ್ತ್ರ ಶುರುವಾಗುತ್ತೆ. ಪುರೋಹಿತರು ಮಂತ್ರ ಹೇಳ್ತಾರೆ, ಗಂಡ ಹೆಂಡತಿ ಹಾರ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾರೆ. ಖುಷಿಯಾಗಿರ್ತಾರೆ. ಆದ್ರೆ ನಂದಕುಮಾರ್ ಮಾತ್ರ ಬೇಜಾರಲ್ಲಿ ಕೂತಿರ್ತಾರೆ. ಅದಕ್ಕೆ ಗಿರಿಜಾ ಅವರು, ಯಾಕ್ರಿ ಬೇಜಾರಲ್ಲಿ ಕೂತಿದ್ದೀರಾ, ಏನಾಯ್ತು ಅಂತ ಕೇಳ್ತಾರೆ. ಅದಕ್ಕೆ ನಂದಕುಮಾರ್ ಅವರು, ಗಿರಿಜಾ ಇನ್ನೂ ಯಾರೂ ಬಂದಿಲ್ಲ, ಎಲ್ಲರೂ ಬರ್ತಾರೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ತುಂಬಾ ಯೋಚನೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಗಿರಿಜಾ ಅವರು, ಇಲ್ಲ ರೀ ಎಲ್ಲರೂ ಬಂದೇ ಬರ್ತಾರೆ, ಇನ್ನೂ ಟೈಮ್ ಇದೆ, ಸುಮ್ಮನೆ ಇರಿ, ನಿಮಗೂ ನಿಮ್ಮ ಮೇಲೆ ಗೌರವ ಇದೆ, ಬಂದೇ ಬರ್ತಾರೆ ಅಂತ ಹೇಳ್ತಾರೆ. ಮಂತ್ರನ ಶುರು ಮಾಡ್ತಾರೆ. ಕುಮಾರ್ ಅವರ ಬೀಗ್ರು, ಏನ್ರಿ ಬೀಗ್ರೆ, ಮಕ್ಳನ್ನ ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ ನೋಡಿ, ಬೆಳೆದು ಇಷ್ಟು ದೊಡ್ಡೋರಾದ್ರೂನು ಆ ಪುಟ್ಟ ಮಗು ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮಾಧವ, ಅದು ನಮ್ಮಪ್ಪ ಬೆಳೆಸಿರೋ ರೀತಿ ಮಾವ. ಸುಂದ್ರ ಸರ್, ನಮ್ ಬಾವ ಕಮಾಂಡ್ರ್ ಇದ್ದಂಗೆ, ಅವ್ರು ಸೈನಿಕರಿದ್ದಂಗೆ, ಕಮಾಂಡ್ರು ಆರ್ಡರ್ ಕೊಟ್ರೆ ಮುಗೀತು, ಕಡೆ ಶತ್ರುಗಳು ಇರ್ಲಿ ಬಿಡ್ಲಿ ಟಕ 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 ಅಂತ ಶೂಟ್ ಮಾಡ್ಬಿಡ್ತಾರೆ. ಕಾಮಿಡಿ ಕೇಳಿ ಎಲ್ರೂನು ನಗ್ತಾರೆ. ಇನ್ನು ನಂದಕುಮಾರ್ ಅವ್ರ ಮಗಳು ಮತ್ತೆ ಸುಬ್ರಹ್ಮಣ್ಯನ ಸ್ಟೋರಿ ಹೇಳ್ತಾಳೆ. ಗಣೇಶ ಮತ್ತೆ ಸುಬ್ರಹ್ಮಣ್ಯನ್ಗೆ ಯಾರು ಈ ಪ್ರಪಂಚನ ಬೇಗ ಸುತ್ಕೊಂಡ್ ಬರ್ತಾರೆ ಅವರು ಈ ಟಾಸ್ಕ್ ಅಲ್ಲಿ ವಿನ್ ಆದಂಗೆ ಅಂತ ಹೇಳ್ತಾರೆ. ಅದಕ್ಕೆ ಸುಬ್ರಹ್ಮಣ್ಯ ಇಡೀ ಪ್ರಪಂಚನ ಸುತ್ತೋಕ್ ಹೋಗ್ತಾನೆ. ಆದ್ರೆ ಗಣೇಶ ಅವ್ರ ಅಪ್ಪ ಅಮ್ಮನ ಸುತ್ತ ಮೂರ್ ಸುತ್ತು ಸುತ್ಬಿಟ್ಟು ಇವರೇ ನನ್ನ ಪ್ರಪಂಚ, ನಾನೇ ಗೆದ್ದೆ ಅಂತ ಗಣೇಶ ಹೇಳ್ತಾನೆ. ಆ ಥರ ನನ್ನ ಮೂರು ತಮ್ಮಂದಿರು ಗಣೇಶ ಮೂರು ಗಣೇಶರಿದ್ದಂಗೆ ಅಂತ ಹೇಳ್ತಾಳೆ. ನಮ್ಮಪ್ಪನೇ ಪ್ರಪಂಚ ಅಂತ ಹೇಳ್ತಾಳೆ. ಅದಕ್ಕೆ ಅವಳ ತಂಗಿ ಇದ್ದವಳು, ಹಲೋ ನಾನೇನು ಮಂಗಳ ಗ್ರಹದಿಂದ ಬಂದಿಲ್ಲ, ನನ್ಗೂನು ನಮ್ಮಪ್ಪ ಅಮ್ಮನೇ ಪ್ರಪಂಚ ಅಂತ ಹೇಳ್ತಾಳೆ. ಮೂರು ಜನದ ಮೇಲೆ ಯಾರ್ ಕೆಟ್ಟ ದೃಷ್ಟಿನೂ ಬೀಳ್ದಂಗಿರ್ಲಿ ಅಂತ ಹೇಳ್ತಾರೆ. ಸುಂದ್ರ, ಅಯ್ಯೋ ನನ್ಗೂ ಸೇರ್ಸಿ ದೃಷ್ಟಿ ತೆಗಿಬಾರ್ದೇನ್ರಿ ಅಂತ ಕೇಳ್ತಾರೆ. ಅದಕ್ಕೆ ಅಯ್ಯೋ ನಿಮ್ಗೂನು ಸೇರ್ಸಿನೇ ಹೇಳ್ತಾ ಇದೀನಿ, ನಿಮ್ಗೂ ಯಾವ ಕೆಟ್ಟ ದೃಷ್ಟಿನೂ ಬೀಳ್ದಂಗಿರ್ಲಿ ಅಂತ ಹೇಳ್ತಾರೆ. ಅದಕ್ಕೆ Sundara thank you thank you ಅಂತ ಹೇಳ್ತಾನೆ. ನಂದಕುಮಾರ್ ಅವರ ಬೀಗ್ರು, ಅಲ್ಲ ಬೀಗ್ರೆ ನಿಮ್ ದೊಡ್ಡ ಮಗನ್ಗೆ ಹುಡುಗಿ ಏನಾದ್ರೂ ನೋಡಿದಿರೋ ಇಲ್ವೋ ಅಂತ ಕೇಳ್ತಾರೆ. ಅದಕ್ಕೆ ನಂದಕುಮಾರ್, ಇಲ್ಲ ಬೀಗ್ರೆ ಇನ್ನೂ ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ ನಾನು ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲ ಬೀಗ್ರೆ ಬೇಗ ಒಂದು ಹುಡುಗಿ ನೋಡಿ ಮದುವೆ ಮಾಡಿ, ಇಲ್ಲ ಅಂತ ಅಂದ್ರೆ ಅಂತ ಹೇಳಿ ಡಾಮ್ ಡೂಮ್ ಅಂತ ಮದುವೆ ಮಾಡ್ಕೊಂಡು ಬಂದ್ರೆ ಏನ್ ಮಾಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ನಂದಕುಮಾರ್ ಅವರು, ಇಲ್ಲ ನನ್ನ ಮಕ್ಕಳು ನನ್ನ ಹೃದಯದಲ್ಲಿ ಯಾರಿಗೂ ಪ್ರೀತಿಗೆ ಪ್ರವೇಶ ಇಲ್ಲ ಅಂತ ಬೋರ್ಡ್ ಹಾಕೊಂಡಿದ್ದಾರೆ ಅವರು. ನಾನು ಹೇಳೋವರೆಗೂ ನಾನು ತೋರಿಸಿದ ಹುಡುಗಿನ ಅಷ್ಟೇ ಮದುವೆ ಆಗ್ತಾರೆ, ನಾನು ಹೇಳೋವರೆಗೂ ಬೇರೆ ಯಾವುದೇ ಹುಡುಗಿನ ಅವ್ರ ಕಣ್ಣೆತ್ತು ಕೂಡ ನೋಡಲ್ಲ ಅಂತ ನಂದಕುಮಾರ್ ಅವ್ರು ಹೇಳ್ತಾರೆ. ಅಷ್ಟರೊಳಗಡೆ ಕೇಶವ್ ಹುಡುಗಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಸುಂದ್ರ, ಹೌದು ಸರ್, ಯಾವುದೇ ಹುಡುಗಿ ಬಂದು ಹಾಯ್ ಮಾಡಿದ್ರು ಅಷ್ಟೇ ದೂರದಲ್ಲಿ ನಿಂತ್ಕೊಂಡು ಬಾಯ್ ಅಂತ ಮಾಡ್ಬಿಡ್ತಾರೆ ಅಂತ ಕೊಚ್ಕೊಂತಾನೆ. ಎಲ್ರೂ ಪುರೋಹಿತರು ಹೇಳ್ದಂಗೆ ಕಣ್ಮುಚ್ಕೊಂಡು ಧ್ಯಾನ ಮಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಕೇಶವ್ ಹುಡುಗಿ ಎದುರುಗಡೆ ಬಂದು ನಿಂತ್ಕೊಂತಾಳೆ. ಅವನಿಗೆ ಗೊತ್ತಿಲ್ದಾನೆ ಕಣ್ಬಿಟ್ಟು ನೋಡಿದಾಗ ಕೇಶವ್ ಹುಡುಗಿ ಅಲ್ಲಿರ್ತಾಳೆ. ಅವನು ಅನ್ಕೊಂತಾನೆ ಕನ್ಸಲ್ಲಿ ಬಂದಿದ್ದಾಳೆ ಅಂತ ಅಂದ್ಬಿಟ್ಟು ಕಣ್ಮುಚ್ಕೊಂತಾನೆ. ಮತ್ತೆ ಕಣ್ ತೆರೆದು ನೋಡಿದಾಗ ಅದು ಅವಳೇ ಆಗಿರ್ತಾಳೆ. ಅವಳು ಹಾಯ್ ಅಂತ ಮಾಡ್ತಾಳೆ, ಅವನು ಹಾಯ್ ಅಂತಾನೆ, ಅವನು ಗೊತ್ತಿಲ್ದಾನೆ ಹಾಯ್ ಮಾಡಿರ್ತಾನೆ. ಆದ್ಮೇಲೆ ಕೇಶವ ಅಲ್ಲೇನೆ ನೀನ್ ಯಾಕೆ ಬಂದೆ ಅಂತ ಅಲ್ಲೇ ಸನ್ನೆ ಮಾಡ್ತಾ ಇರ್ತಾನೆ. ಅವನಿಗೆ ಭಯ ಆಗ್ತಾ ಇರುತ್ತೆ. ಇಲ್ಲಿ ಬರ್ತಡೇ ಪಾರ್ಟಿನೂ ಜೋರಾಗಿರುತ್ತೆ. ಕೇಕ್ ಕಟ್ ಮಾಡಿದ್ದಾಗುತ್ತೆ, ಬರ್ತಡೇ ಆಗತ್ತೆ. ಅಷ್ಟರೊಳಗಡೆ ಮಂಜಣ್ಣ ಹೀಗೆ ಬಾರೋ ಹೋಗೋಣ ನಂದಣ್ಣ ಅವ್ರ ಮನೆ ಫಂಕ್ಷನ್ಗೆ ಬಾರೋ ಅಂತ ಕರಿತಾ ಇರ್ತಾರೆ. ಯತಿ ಬರ್ತಾ ಇರಲ್ಲ. ಅದಕ್ಕೆ ಅಷ್ಟರೊಳಗಡೆ ಚಂದ್ರು, ಮಂಜಣ್ಣ ಅದು ಅಂತ ಕೇಳ್ತಾರೆ. ಅದಕ್ಕೆ ಯತಿ, ನೋಡಿ ಚಂದ್ರಣ್ಣ ಹೀರೋ ಕೇಕ್ ತಿನ್ಕೊಂಡು ಹೋಗೋಣ ಅಂತ ಅಂದ್ರೆ ಇವನು ನಂದಣ್ಣ ಅವ್ರ ಮನೆ ಫಂಕ್ಷನ್ಗೆ ಹೋಗೋಣ ಬಾರೋ ಅಂತ ಕರಿತಾ ಇದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ಚಂದ್ರು ಮಂಜಣ್ಣನ ಹತ್ರ ಬಂದು, ಏನ್ ಮಂಜಣ್ಣ ಹೌದಾ ಹೋಗ್ಬೇಕಾ, ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಕರ್ಕೊಂಡ್ ಬರ್ತಾನೆ. ಚಂದ್ರು, ನೀವೆಲ್ರೂ ಎಲ್ಲರ ಮನೆಗೆ ಫಂಕ್ಷನ್ಗೆ ಹೋದ್ರೆ ನೀವೇನೆ ಗಿಫ್ಟನ್ನ ತಗೊಂಡೋಗಿ ಕೊಡ್ತೀರಾ, ಆದ್ರೆ ಇಲ್ಲಿ ನಾವೇನೆ ಗಿಫ್ಟ್ ಕೊಡ್ತೀವಿ ಅಂತ ಹೇಳಿ ಎಲ್ಲ ಗಿಫ್ಟ್ಸ್ಗಳಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಹೋಗ್ತಾರೆ. ಮೈಕ್ರೋ ಓವೆನ್, ಟಿವಿ, ಫ್ರಿಡ್ಜ್ ಇದೆಲ್ಲದನ್ನು ನೀವು ಗೇಮಲ್ಲಿ ಗೆದ್ರೆ ಸಿಗುತ್ತೆ, ಇಲ್ಲ ಅಂತ ಅಂದ್ರೂ ಯಾರು ಬೇಜಾರ್ ಮಾಡ್ಕೊಳ್ಳೋ ಹಾಗಿಲ್ಲ, ಎಲ್ರಿಗೂ ಸೀರೆ ಗಿಫ್ಟ್ ಆಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಎಲ್ರೂ ಖುಷಿ ಪಡ್ತಾರೆ. ಇಲ್ಲಿ ಮಂಜಣ್ಣ ಬಂದು ತನ್ನ ಹೆಂಡತಿ ಹತ್ರ ಬಾರೆ ಆಯ್ತು ಫಂಕ್ಷನ್ ಮುಗೀತಲ್ಲ, ಇವಾಗ ನಂದಣ್ಣ ಅವ್ರ ಮನೆ ಫಂಕ್ಷನ್ಗೆ ಹೋಗೋಣ ಬಾರೆ ಅಂತ ಕರಿತಾ ಇರ್ತಾನೆ. ಆದ್ರೆ ಅವನ ಹೆಂಡತಿ, ಇಲ್ಲ ರೀ, ನಾನು ಎಷ್ಟು ದಿನದಿಂದ ಫ್ರಿಜ್ ಕೇಳಿದೆ, ಆದರೆ ನೀವು ತಂದ್ಕೊಟ್ಟಿಲ್ಲ ಅಲ್ಲ, ಇವತ್ತು ಇವರೇನೇ ಫ್ರಿಜ್ ಕೊಡ್ತೀನಿ ಅಂತಿದ್ದಾರೆ, ನಾನಂತೂ ಬರಲ್ಲ ಅಂತ ಹೇಳ್ತಾಳೆ. ಕೇಶವ ತನ್ನ ಹುಡುಗಿನ ಮೀಟ್ ಮಾಡಿ ಫುಲ್ ಶಾಕ್ ಆಗಿರ್ತಾನೆ. ಅವಳು ಮಾತ್ರ ಫುಲ್ ಖುಷಿಯಿಂದ, ವಾವ್ ಕೇಶವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯಾ ಕಣೋ, ಈ ಪಂಚೆ ಶರ್ಟಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯ ಕಣೋ, ಮುಖ ನೋಡು ಎಷ್ಟೊಂದು ಡ್ರೈ ಆಗಿದೆ, ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು ಒಂದು ಸ್ವಲ್ಪ ಕ್ರೀಮ್ ಏನಾದರೂ ಹಾಕು ಅಂತ, ಆದರೆ ನೀನೇನು ಹಾಕಲ್ಲ ನೋಡು, ಅದು ಏನು ಹುಡುಗರೋ ಏನೋ, ಎಷ್ಟು ಡ್ರೈ ಆಗಿ ಹೋಗ್ಬಿಟ್ಟಿದೆ ಸ್ಕಿನ್ನು ನೋಡಿಲ್ಲಿ, ಆದರೂ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೀಯಾ ಕಣೋ ಅಂತ ಹೇಳ್ತಾ ಇರ್ತಾಳೆ. ಈ ಕೇಶವ ಬೇರೆಯವ್ರ ಮನೆ ಫಂಕ್ಷನ್ಗೆ ಹೇಳ್ದಾನೆ ಬರಬಾರ್ದು ಅಂತ ಗೊತ್ತಾಗಲ್ವಾ ನಿನಗೆ, ಅಂತೂ ಬಂದ್ಬಿಟ್ಟಿಯಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವಳು, ಹೌದು ಬೇರೆಯವ್ರ ಮನೆ ಫಂಕ್ಷನ್ಗೆ ಹೋಗಬಾರ್ದು ಅಂತ ನನಗೆ ಗೊತ್ತು, ಆದರೆ ಇದು ನಮ್ಮ ಮನೆ ಫಂಕ್ಷನ್ ಅಲ್ವಾ, ನಮ್ಮ ಅತ್ತೆ ಮಾವನ್ನ ಮೀಟ್ ಮಾಡಿ ನಾನೇ ನಿಮಗೆ ಸೊಸೆ ಆಗೋಳು ಅಂತ ಹೇಳಿ ಊಟ ಮಾಡಿಕೊಂಡು ಜೊತೆಗೆ ಹೋಗೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಇಲ್ಲಿ ನಂದಕುಮಾರ್ ಅವರು ಎದ್ದೇಳ್ತಾ ಇರ್ತಾರೆ ಪೂಜೆಯಿಂದ. ಅದಕ್ಕೆ ಗಿರಿಜಾ, ಯಾಕ್ರಿ ಎದ್ದೋಗ್ತಾ ಇದ್ದೀರಾ, ಏನಾಯ್ತು ಅಂತ ಕೇಳ್ತಾಳೆ. ಅಲ್ಲ ಗಿರಿಜಾ, ಟೈಮ್ ಆಗೋಯ್ತು, ಇನ್ನೂ ಯಾರು ನಮ್ಮ ಕಡೆಯಿಂದ ಯಾರೂ ಬಂದೇ ಇಲ್ಲ, ನೋಡ್ತೀನಿ ಇರು ಅಂತ ಹೇಳ್ತಾರೆ. ಅದಕ್ಕೆ ಸುಂದರ್ ಬಂದು, ಅಯ್ಯೋ ಇರಿ ಬಾವ, ನೀವು ಫಂಕ್ಷನ್ನ ಮುಂದುವರಿಸಿ, ಪೂಜೆ ಮುಂದುವರಿಸಿ, ನಾನು ಹೋಗಿ ನೋಡ್ತೀನಿ, ಜನಗಳೆಲ್ಲೂ ಹೋಗಲ್ಲ, ಬಂದೇ ಬರ್ತಾರೆ ಅಂತ ಜನಗಳು ನೋಡೋಕೆ ಹೋಗ್ತಾನೆ. ಇಲ್ಲಿ ಕೇಶವು ಟೆನ್ಷನ್ನಿಂದ, ಅಲ್ಲ ಮೀನಾ ಅಂತೂ ಬಂದೇ ಬಿಟ್ಟಿಯಲ್ಲ, ಮೊದಲು ಮನೆಗೆ ಹೋಗು ಮೀನಾ, ಈ ಥರ ಮಾತ್ರ ಮಾಡಬೇಡ ಅಂತ ಹೇಳ್ತಾನೆ. ಕೈ ಮುಗ್ದು ಕೇಳ್ಕೊತೀನಿ ಮೀನಾ, ಪ್ಲೀಸ್ ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ಹೇಳಿದ್ದಕ್ಕೆ ಮೀನಾ, ಇಲ್ಲ ಖಂಡಿತ ಹೋಗಲ್ಲ, ನಾನು ಅತ್ತೆ ಮಾವನ್ನ ಮಾತಾಡಿಸ್ಕೊಂಡು ಊಟ ಮಾಡಿ ಜೊತೆ ಕುತ್ಕೊಂಡು ತಾಂಬೂಲ ಸಮೇತ ಹೋಗ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ತಮಾಷೆ ಮಾಡಬೇಡ ಮೀನಾ ಪ್ಲೀಸ್, ಇಲ್ಲಂದ ಹೋಗು ಅಂತ ಕೇಶವ್ ಬೇಡ್ಕೊಂತಾನೆ. ಕೇಶವ, ನಮ್ಮಪ್ಪ ಬಂದು ನೀನು ಯಾರು ಅಂತ ಕೇಳಿದ್ರೆ ನಾನು ಏನಂತ ಹೇಳಿ, ಏನಂತ ಪರಿಚಯ ಮಾಡಿಸ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ, ಅಯ್ಯೋ ಕೇಶವ, ಇದೇನಾ ನಿನ್ನ ಕಷ್ಟ, ನಿಮ್ಮಪ್ಪ ಕೇಳಿದ್ರೆ ನಿನ್ನ ತಂಗಿ ಫ್ರೆಂಡ್ ನಾನು ಅಂತ ಪರಿಚಯ ಮಾಡಿಸು ಅಷ್ಟೇ, ನಿಮ್ಮಪ್ಪ ಅಲ್ಲ ಬೇರೆ ಯಾರೇ ಕೇಳಿದ್ರು ಹಾಗಂತಾನೆ ಹೇಳು, ನೀನೊಬ್ಬ ದೊಡ್ಡ ಪುಕ್ಲ ಅಂತ ಹೇಳ್ತಾಳೆ. ಕೇಶವ, ಯಾರನ್ನ ಯಾರನ್ನ ಪುಕ್ಲ ಅಂತ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ, ಅಯ್ಯೋ ನಿಮ್ಮನ್ ಪುಕ್ಲ ಅನ್ನಕ್ಕಾಗತ್ತಾ, ಯಾರು ಹೇಳಿ, ಗಟ್ಟಿಗೆ ಗುಂಡಿಗೆ ಇರೋ ಗಂಡು ಅಂತ ಹೇಳ್ತಾಳೆ. ಅದಕ್ಕೆ ಕೇಶವ, ಇಡೀ ಬ ದೊಡ್ಡಬಳ್ಳಾಪುರ ಸುತ್ತಿದ್ರು ನನ್ನಂತ ಗಂಡು ಸಿಗಲ್ಲ ಗೊತ್ತಾ ಅಂತ ಹೇಳ್ತಾನೆ. ಮೀನಾ ಹೌದೌದು ಅಂತ ಹೇಳ್ತಾಳೆ. ಅಷ್ಟರೊಳಗಡೆ ಕೇಶವನ್ನ ಹೆಗ್ಲು ಮೇಲೆ ಒಬ್ರು ಕೈ ಇಡ್ತಾರೆ. ಯಾವನೋ ಅವನು ಅಂತ ಕೇಶವ ಹಿಂದೆ ತಿರುಗಿ ನೋಡ್ತಾನೆ. ಕೇಶವ ಫುಲ್ ಶಾಕ್ ಆಗ್ತಾನೆ, ಯಾಕೆಂದ್ರೆ ವಲ್ಲಭ ಬಂದು ನಿಂತಿರ್ತಾನೆ. ಅದಕ್ಕೆ ವಲ್ಲಭ, ಇಲ್ಲೇನ್ ಮಾಡ್ತಾ ಇದೀಯಾ, ಯಾರು ಇವರು ಅಂತ ಕೇಳ್ತಾನೆ. ಅದಕ್ಕೆ ಕೇಶವ, ಇವ್ರಾ ಇವ್ರಾ ಹೇಳ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಯಾರು ಇವರು, ಯಾರು ಪರಿಚಯ ಮಾಡಿಸಲ್ವ ನಮಗೆ ಅಂತ ಕೇಳ್ತಾನೆ. ಅದಕ್ಕೆ ಕೇಶವ, ಪರಿಚಯ ಮಾಡ್ಸೋಣ, ಇವರಾ ಪರಿಚಯ ಮಾಡ್ಸೋಣ ಅಂತ ಅಂತಿರ್ತಾನೆ. ಅದಕ್ಕೆ ವಲ್ಲಭ ಸ್ಟಾಪ್, ಪರಿಚಯ ಮಾಡಿಸು ಅಂತ ಕೇಳ್ತಾನೆ. ಅದಕ್ಕೆ ಇವರಾ ಇವರಾ ನನ್ನ ತಂಗಿ ಅಂತ ಕೇಶವ ಹೇಳ್ತಾನೆ. ಅದಕ್ಕೆ ಮೀನಾ ಕಾಲು ತುಳಿತಾಳೆ. ಅಬ್ಬಾ ಅಂದರೆ ನನ್ನ ತಂಗಿ ಫ್ರೆಂಡು ಅಂತ ಹೇಳ್ತಾನೆ. ಏ ನಿನ್ನ ತಂಗಿ ಅಂದರೆ ನನ್ನ ತಂಗಿ ತಾನೇ, ಅಂದರೆ ರಕ್ಷ ತಾನೇ ಅಂತ ವಲ್ಲಭ ಹೇಳ್ತಾನೆ. ಕೇಶವ ಅದರಲ್ಲೇನೋ ಕನ್ಫ್ಯೂಷನ್ನು, ನನ್ನ ತಂಗಿ ನಿನ್ನ ತಂಗಿ, ನಮ್ಮಪ್ಪ ನಿಮ್ಮಪ್ಪ, ನಮ್ಮಮ್ಮ ನಮ್ಮ ನಿಮ್ಮಮ್ಮ, ಇವರು ಮೀನಮ್ಮ, ಪರಿಚಯ ಮಾಡಿಸಿದಾಯ್ತಲ್ಲ ನಡಿ, ಇವ್ರಿಗೆ ಕೆಲಸ ಇದೆಯೇನೋ ಅಂತ ಅನ್ಸುತ್ತೆ ಅಂತ ಹೇಳ್ತಾನೆ. ವಲ್ಲಭ ಈಗ ತಾನೇ ಪರಿಚಯ ಮಾಡಿಸಿದ್ಯಾ, ಅಟ್ಲೀಸ್ಟ್ ಪೂಜೆಗಾದರೂ ಕರಿಯೋ ಅಂತ ಹೇಳ್ತಾರೆ. ನಾನು ಹೇಳಿದ್ನಲ್ಲ ಅವ್ರು ಬ್ಯುಸಿ ಅಂತ ಅನ್ಸುತ್ತೆ ಅಂತವ ಕೇಶವ ಹೇಳ್ತಾನೆ. ಅದಕ್ಕೆ ಮೀನಾ ಇಲ್ಲ ಇಲ್ಲ ನಾವು ಕೇಶವ ಅವರೇ ಸ್ವಲ್ಪ ಬ್ಯುಸಿ ಇರಬೇಕು ಅನ್ಸುತ್ತೆ, ಅದಕ್ಕೆ ಅವ್ರು ಹೇಳ್ತಿದ್ದಾರೆ, ನೀವೇ ನನ್ನನ್ನು ಪೂಜೆ ಕರ್ಕೊಂಡು ಹೋಗಿ ಅಂತ ಮೀನಾ ಹೇಳ್ತಾಳೆ. ವಲ್ಲಭ ಅಯ್ಯೋ ಪೂಜೆಗೇನು, ಪೂಜೆನೂ ಮಾಡಿಸಿ ಪ್ರಸಾದನೂ ಕೊಟ್ಟು ಮನೆಯವ್ರನ್ನೂ ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ ಅಂತ ಕರೀತಾನೆ. ಅದಕ್ಕೆ ಕೇಶವ ಪೂಜೆ ಏನು, ಪೂಜೆ ಮುಗ್ದೋಯ್ತು ಅನ್ಸುತ್ತೆ, ಅಡುಗೆ ಆಗಿದೆಯಾ, ನಾನು ಹೋಗಿ ನೋಡ್ತೀನಿ, ಆದರೆ ನಾನು ಬರೋವರೆಗೂ ನೀವಿಬ್ಬರೇ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇರಬೇಕು ಅಷ್ಟೇ ಅಂತ ಕನ್ಫ್ಯೂಷನಲ್ಲಿ ಅವನು ಹೊರಟ್ಬಿಡ್ತಾನೆ. ಕೇಶವ ಅಲ್ಲಿಂದ ಹೋದ್ಮೇಲೆ ವಲ್ಲಭ ಮತ್ತೆ ನೀವೇನು ಮಾಡ್ಕೊಂಡಿರೋದು ಅಂತ ಕೇಳ್ತಾನೆ. ಆವಾಗ ಮೀನಾ ಎಲ್ಲ ಹೇಳ್ತಾ ಹೋಗ್ತಾಳೆ. ನಂದಕುಮಾರ್ ಅವ್ರಿಗೆ ಟೆನ್ಷನ್ ಆಗ್ತಾ ಇರುತ್ತೆ, ಇನ್ನು ಯಾರು ಬಂದೇ ಇಲ್ವಲ್ಲ ಫಂಕ್ಷನ್ಗೆ ಅಂತ ಅಂದ್ಬಿಟ್ಟು. ಅದಕ್ಕೆ ಮಾಧವನ್ ಕರ್ದಿ, ಮಾಧವ ಏನೋ ಇನ್ನೂ ಯಾರು ಫಂಕ್ಷನ್ಗೆ ಬಂದೇ ಇಲ್ವಲ್ಲ ಅಂತ. ಅದಕ್ಕೆ ಅಪ್ಪ ಬರ್ತಾರಪ್ಪ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಮಾಧವ ಹೇಳ್ತಾನೆ. ಅದಕ್ಕೆ ಕಣೋ ಮಾಧವ, ಇನ್ನೂ ಯಾವಾಗ ಬರೋದು, ಟೈಮು ಹನ್ನೊಂದು ಆಯಿತು, ಇನ್ನೂ ಯಾವಾಗ ಬರೋದು ಫಂಕ್ಷನ್ಗೆ ಅಂತ ಹೇಳ್ತಾನೆ. ಅದಕ್ಕೆ ಸುಂದ್ರ ಬಂದು, ಇಲ್ಲ ಬಾವ ನೀವು ಪೂಜೆ ಮುಂದುವರಿಸಿ, ನಾನು ವಿಚಾರಿಸ್ತೀನಿ, ಬಂದೇ ಬರ್ತಾರೆ ಜನಗಳು ಅಂತ ಹೇಳ್ತಾನೆ. ನಂದಕುಮಾರ್ ಅವರು ಅಯ್ಯೋ ಇನ್ನೂ ಯಾವಾಗಲೂ ಬರೋದು, ಬೀಗ್ರ ಮುಂದೆ ನನ್ನ ಮರ್ಯಾದೆ ಹೋಗುತ್ತೆ, ಏನು ಮಾಡಲಿ ಅಂತ ಹೇಳ್ತಾರೆ. ಅದಕ್ಕೆ ಇರಿ ಬಾವ, ನಾನು ಯತಿ ಮತ್ತು ಮಂಜಂಗೆ ಫೋನ್ ಮಾಡಿ ಕೇಳ್ಕೊಂಡು ಬರ್ತೀನಿ, ಏನಾಗ್ತಾ ಇದೆ, ಬಂದ್ರೋ ಇಲ್ವೋ ಅಂತ ಅಂದ್ಬಿಟ್ಟು ಹೇಳಿ ಮಂಜಣ್ಣನಿಗೆ ಅವನು ಫೋನ್ ಮಾಡ್ತಾನೆ. ಇಲ್ಲಿ ವಲ್ಲಭ ಮತ್ತು ಮೀನಾ ತುಂಬ ಜೋರಾಗಿ ನಗ್ನಗ್ತಾ ಮಾತಾಡ್ತಾ ಇರ್ತಾರೆ. ಅದನ್ನು ನೋಡಿ ನಂದಕುಮಾರ್ ಅವರು, ನೋಡೆ ಗಿರಿಜಾ, ಯಾರೋ ವಲ್ಲಭನ ಹತ್ರ ಮಾತಾಡ್ತಾ ಇದ್ದಾರೆ, ಅವನಿಗೆ ಕೆಲಸ ಮಾಡು ಅಂತ ಹೇಳಿದ್ರೆ ಹುಡುಗಿ ಹತ್ರ ಮಾತಾಡ್ತಾ ನಿಂತಿದ್ದಾನೆ, ಯಾರದು ನಿಂಗೆ ಗೊತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಗಿರಿಜಾ ಗೊತ್ತಿಲ್ಲ ರೀ, ಯಾರೋ ಪೂಜೆಗೆ ಬಂದಿರೋರೇ ಇರಬೇಕೇನೋ ಅಂತ ಹೇಳ್ತಾರೆ. ಅದಕ್ಕೆ ನಂದಕುಮಾರ್ ಅವರು ಇರು ನೋಡ್ಕೊಂಡು ಬರ್ತೀನಿ ಅಂತ ಅಲ್ಲಿಂದ ವಲ್ಲಭ ಇರೋ ಕಡೆ ಬರ್ತಾರೆ. ಇಲ್ಲಿ ಬರ್ತ್ಡೇ ಪಾರ್ಟಿ ತುಂಬ ಜೋರಾಗೇನೆ ನಡೀತಾ ಇರುತ್ತೆ. ಎಲ್ಲರಿಗೂ ಗೇಮ್ ಆಡಿಸ್ತಾ ಇರ್ತಾರೆ. ಗೇಮಲ್ಲಿ ಕೆಲವೊಬ್ರು ಗೆಲ್ತಾ ಇರ್ತಾರೆ. ಇಲ್ಲಿ ಸುಂದ್ರ ಮಂಜಣ್ಣಂಗೆ ಫೋನ್ ಮಾಡ್ತಾನೆ. ಮಂಜಣ್ಣ ಎಲ್ಲಿದ್ದೀರಾ ಮಂಜಣ್ಣ, ಇನ್ನೂ ಬಂದೇ ಇಲ್ಲ, ಊರ್ ಜನನೆಲ್ಲ ಕರ್ಕೊಂಡು ಬರ್ತೀರಾ ಅಂತ ಹೇಳಿದ್ರೆ ನೀವು ಇನ್ನೂ ಬಂದಿಲ್ವಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಮಂಜಣ್ಣ, ಅಯ್ಯೋ ನಾವಿಲ್ಲಿ ಸೂರ್ಯಕಾಂತ್ ಅವ್ರ ಮನೆ ಫಂಕ್ಷನಲ್ಲಿ ಇದ್ದೀವಿ, ಊರ್ ಜನ ಎಲ್ಲ ಇಲ್ಲೇ ಇದ್ದಾರೆ, ನಾನು ಇಲ್ಲೇ ಇದ್ದೀನಿ, ಯತಿನೂ ಇಲ್ಲೇ ಇದ್ದಾನೆ, ಏನ್ ಮಾಡೋದು ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಸೂರ್ಯಕಾಂತ್ ಅವ್ರ ಮಗಳು ಬಂದು ಆ ಫೋನ್ನ ಕಿತ್ಕೊಂತಾಳೆ. ಈ ಕಡೆಯಿಂದ ಸುಂದ್ರ ಮಂಜಣ್ಣ ಮಂಜಣ್ಣ ಅಂತ ಕರೀತಾ ಇರ್ತಾನೆ. ಆದ್ರೆ ಫೋನ್ನ ಅವಳು ಕಿತ್ಕೊಂಡು ಹೋಗ್ತಾಳೆ. ಅದಾದ್ಮೇಲೆ ಸೂರ್ಯಕಾಂತ್ ಹೆಂಡತಿ ಬಂದು ಮಗಳನ್ನ ಕರ್ಕೊಂಡು ಹೋಗಿ, ಪುಟ್ಟ ಪ್ಲೀಸ್ ಅಲ್ಲಿ ಫಂಕ್ಷನ್ಗೆ ಹೋಗ್ಬೇಕಾಗಿರೋರು ಇಲ್ಲಿ ತುಂಬಾ ಜನ ಇದ್ದಾರೆ, ಗೇಮು ಅದು ಇದು ಅಂತ ಆಡ್ಕೊಂಡು ಕೂತ್ಕೊಂಬೇಡಮ್ಮ, ಕಳಿಸ್ಕೊಡು ಅವ್ರನ್ನ, ಗೇಮ್ ಎಲ್ಲ ಮುಗಿಸ್ಬಿಡು ಇಲ್ಲಿಗೆ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ. ಆದರೆ ಅವಳು ಸುಮ್ಮನಿರು ಮಮ್ಮ, ಆ ಕಾರ್ಡ್ ವಲ್ಲಭ ಏನು ಹೇಳ್ದ ಅಂತ ನೀನೇ ಕೇಳಿಸ್ಕೊಂಡೆ ತಾನೇ, ಬರ್ತಡೇ ಫಂಕ್ಷನ್ಗೆ ಯಾರೂ ಅಷ್ಟು ಜನ ಬರಲ್ವಂತೆ, ಬಂದ್ರೂ ಯಾರನ್ನು ತುಂಬ ಹೊತ್ತು ಇರಲ್ವಂತೆ, ಹಾಗಂತ ಚಾಲೆಂಜ್ ಮಾಡಿದ್ದಾನೆ. ನಮ್ಮಪ್ಪ ಅವ್ರ ಮುಂದೆ ಸೋಲೋದನ್ನ ನಾನಂತೂ ನೋಡೋಕ್ಕಾಗಲ್ಲ, ನಾನಂತೂ ಈ ಗೇಮ್ನ ನಿಲ್ಲಿಸಲ್ಲ ಅಂತ ಹೇಳ್ತಾಳೆ. ನಂದಕುಮಾರ್ ಅವರು ಎದ್ದು ವಲ್ಲಭನ್ ಕಡೆ ಬರ್ತಾ ಇರ್ತಾರೆ. ಯಾರ ಜೊತೆ ಮಾತಾಡ್ತಾ ಇದ್ದಾನೆ ನೋಡೋಣ ಅಂತ. ಅಷ್ಟರೊಳಗಡೆ ಸುಂದ್ರ ಬಂದು, ಪವನ್ ನಾನು ಮಂಜಣ್ಣನ್ಗೆ ಫೋನ್ ಮಾಡಿದ್ದೆ, ಆದರೆ ಅವರೆಲ್ಲ ಆ ಮನೆಯಲ್ಲಿದ್ದಾರಂತೆ, ಆ ಫಂಕ್ಷನ್ಗೆ ಹೋಗಿದ್ದಾರಂತೆ, ಇನ್ನೂ ಯಾರು ಇಲ್ಲಿಗೆ ಬಂದಿಲ್ಲ ಅಂತ ಹೇಳ್ತಾನೆ. ನಂದಕುಮಾರ್ಗೆ ತುಂಬಾನೇ ಬೇಜಾರಾಗುತ್ತಂತೆ. ಆಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಂದಗೋಕುಲ serial ಕೂಡ ಹೇಗೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.